ಹಲೋ ಮಕ್ಕಳೇ, ಚೆನ್ನಾಗಿದ್ದೀರಾ? ಕತೆ ಹೇಳ ಅವನ ಕತೆ ಹೆಸರು ನೀತಿ ಕತೆ. ಯಾವ್ದಪ್ಪ ಅಂದ್ರ ವ್ಯಾಪಾರಿ ಮತ್ತು ಕುದುರೆ ಕತ್ತೆ. ಒಬ್ಬ ಒಂದೂರಲ್ಲಿ ಒಬ್ಬ ವ್ಯಾಪಾರಿ ಇದ್ದ. ಆ ವ್ಯಾಪಾರಿ ಬೆಲೆ ಏನಪ್ಪಾ ಒಂದು ಕುದುರೆ ಇತ್ತು, ಇನ್ನೊಂದು ಕತ್ತೆ ಇತ್ತು. ಯಾವ್ದಿತ್ತು? ಒಂದು ಕುದುರೆ, ಇನ್ನೊಂದು ಕತ್ತೆ. ಒಂದ್ಸಲ ವ್ಯಾಪಾರಿ ಮತ್ತೊಂದರಿಗೆ ಏನಪ್ಪಾ ವ್ಯಾಪಾರ ಮಾಡಕ್ ಹೋದ. ಹೋದ ಸಂದರ್ಭದಲ್ಲಿ ಯಾವಾಗಲೂ ವ್ಯಾಪಾರಿ ಕತ್ತಿ ಮೇಲೆ ಜಾಸ್ತಿ ಭಾರ ಹಾಕ್ತಿದ್ದ, ಸಾಮಾನುಗಳನ್ನ ಜಾಸ್ತಿ ಏನಪ್ಪಾ ಹೊರಿಸ್ತಿದ್ದ. ಒಂದ್ಸಲ ಏನಪ್ಪಾ ಅಂದ್ರೆ ವ್ಯಾಪಾರಿ ದಣು ಆಯ್ತು. ದಣು ಆಗುತ್ತೆ ಏನಪ್ಪಾ ಅಂದ್ರೆ ಒಂದು ಗಿಡದ ಕೆಳಗೆ ಏನ್ ಮಾಡ್ದ, ಆ ದಣಿ ಆರಿಸ್ಲಿಕ್ಕೆ ಕುಂತ. ಸುಸ್ತು ಬಾಳ ಆಯ್ತು ಅವನಿಗೆ. ಅವಾಗ ಆ, ಕತ್ತೆಗೆ ಬಾಳ ಕತ್ತಿ ಮೇಲೆ ಬಾಳ ಸಾಮಾನು ಹೊರಿಸಿದ್ದ. ಆ ಕತ್ತಿ ನೋಡಿ ಕುದುರೆ ನಗ್ತದೆ, ಹಾ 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 ನಗ್ತದ ಕುದುರೆ. ನೋಡ, ನಾ ನಾನು ಕುದುರೆ ನೋಡಿ ಹೆಂಗದ ನೋಡ್, ನಾನು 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 ಏನು ನಾನು ಬಾಲ ವ್ಯಾಪಾರ ನನ್ನ ಮ್ಯಾಲ ಮಾಲಕ್ ನನ್ನ ಮ್ಯಾಲ ಏನು ಹೊರ್ಸಂಗಿಲ್ಲ, ನೀ ಕತ್ತಿ ನೋಡಿ ನೀನ್ ನಿನ್ನ ಮ್ಯಾಗ ಬರೀ ಸಾಮಾನು ಹೊರಸ್ತಾನಂತ ಕುದುರೆ ಕತ್ತಿಗೆ ಅಸಹ್ಯ ಮಾಡ್ಬಿಡ್ತು. ಕುದುರೆ ಏನ್ ಮಾಡ್ತು? ಕತ್ತಿಗೆ ಅಸಹ್ಯ ಮಾಡ್ಬಿಡ್ತು. ಅವಾಗ ಕತ್ತಿ, ತಡಿ ಮಗನ, ನಿನಗೂ ನನಗೂ ತಲಿ ಐತಿ, ನಿನಗ್ ಬುದ್ಧಿ ಕಲಿಸ್ತ ನಾನು, ನಿನಗ್ ನಾನು ಬುದ್ಧಿ ಕಲಿಸ್ತಾನ ಅಂತ ಹೇಳಿ ಒಮ್ಮೆ ಹೊಟ್ ನುಸಾಕತ್ ಹೊಟ್ ನುಸ ಉಳ್ಳಾಡಕತ್ರಿಪ್ಪ. ಯಾವ್ದು? ಕತ್ತಿ. ಕತ್ತಿ ಹೊಟ್ ನೋಡ ಹೊಟ್ಟೆ ನುಸಾಕತ್ತ ಉಳ್ಳಾಡಕತ್ತ ಉಳ್ಳಾಡಕತ್ತೊಟ್ಲೆ ಅವ ವ್ಯಾಪಾರ ಏನ್ ಮಾಡ್ದ, ಅಲ್ಲ ಅವನು ಕುದುರೆ ಕತ್ತಿಗೆ ಏನು ಹೊಟ್ಟೆ ನುಸಾಕತ್ ಬಾಳ, ಇನ್ ಇದ್ರ ಸಾಮಾನ ಕತ್ತಿ ಮೇಲಿನ ಸಾಮಾನೆಲ್ಲ ಏನೋ ಕುದುರೆ ಮೇಲೆ ಹೇರ್ಸುನು ಅಂತೇಳಿ. ಅವಾಗ ಏನಾಯ್ತು, ಕು- ಕತ್ತಿ ಮೇಲೆ ಸಾಮಾನೆಲ್ಲ ತಗೊಂಡಪ್ಪ ಕುದುರೆ ಮೇಲೆ ಯಾರು ಹೇರ್ಸಿದ, ಯಾರ ಮಾಲಕ್ ಹೇರಿದ. ಅವಾಗ ಕತ್ತಿ ಅಂತ, ನೋಡ ಮಗನ, ನನ್ನ ನೋಡಿ ನಗ್ತಿದ್ದಿಲ್ಲೇನ? ನನ್ನ ನೋಡಿ ನೀ ನಗ್ತಿದ್ದಿಲ್ಲ, ಹೌದಲ್ಲ? ನಾನು ನೋಡಿ ಈಗ ನೀ ಬರೋಬ್ಬರಿ ಐತಿಲ್ಲ, ಹಾ, ನಾನು ನಿನಗೆ ಏನು ಅಂತಿದ್ದಿಲ್ಲ, ಬಟ್ ನೀನ್ ನನ್ನ ನೋಡಿ ಏನಪ್ಪಾ ಅಂದ್ರೆ ಎಷ್ಟು ಏನಪ್ಪಾ ಅಸಹ್ಯ ಮಾಡ್ತಿದ್ದೆ. ಈಗ ನೀನ್ ಬರೋಬ್ಬರಿ ತಕ್ಕ ಶಾಸ್ತಿ ಕೊಟ್ಟಿದ್ದಲ್ಲ. ಈಗ ನಾವು ನಾಳೆ ದೊಡ್ಡವರಾದ್ಮೇಲೆ ಇನ್ನೊಬ್ರು ನೋಡಿ ನಗಾಕ್ ಹೋಗ್ಬಾರ್ದು, ನಾವು ಅಪಹಾಸ್ಯ ಮಾಡಕ್ ಹೋಗ್ಬಾರ್ದು. ಯಾರು ಏನಪ್ಪಾ ಅಂದ್ರೆ ಅವ್ರು ಎಷ್ಟು ಬುದ್ಧಿ ತಟ್ಟು ಕೆಲಸ ಮಾಡ್ತಿರ್ತಾರ ಅವ್ರು, ಹೌದಲ್ಲ? ನೀವು ದೊಡ್ಡವರ ಸುಳ್ಳು ಹೇಳ್ಬಾರ್ದು, ವಸ್ತುಗಳನ್ನ ಕದಿಬಾರ್ದು, ತಂದೆ ತಾಯಿಗಳನ್ನ ನಮಸ್ಕಾರ ಮಾಡಬೇಕು, ಗೊತ್ತಾಯ್ತಾನ? ನಾವು ಅಕಸ್ಮಾತ್ ಇನ್ನೊಬ್ರಿಗೆ ಏನಪ್ಪಾ ನಾವು ಅಸಹ್ಯ ಮಾಡಿದ್ವು, ಏನಾರು ಮಾಡಿದ್ವು ಅಂತಂದ್ರೆ ಈ ಹೆಂಗದ ಕುದುರೆ ಹಂಗ ನಮ್ಗೆ ಏನಪ್ಪಾ ಪನಿಷ್ಮೆಂಟ್ ಆಗ್ತೈತಿ ಅಂತ ಹೇಳಿ ಆಗ್ತೈತಿ. ಎಲ್ಲರನ್ನು ಜೀವನ ಚಲೋ ಇರ್ತೀರಾ? Very good. ಎಲ್ಲರೂ ಕತೆ ಇಷ್ಟ ಆಯ್ತಾ?